ನಿನ್ನೆ ಶಿಕಾರಿಪುರದಲ್ಲಿ ಮಾತಾಡಬೇಕಾದಾಗ ನಮ್ಮ ಬಿ ಜೆ ಪಿ ಕಾರ್ಯಕರ್ತರನ್ನು ಚೇಲಾಗಳು ಅಂತ ಮಾತಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಮಗೆ ಆ ರೀತಿಯಂಥ ಮಾತಾಡುವಂಥ ಸಂಸ್ಕೃತಿ ನಮ್ಮ ಸಂಘಟನೆ ನಮ್ಗೆ ಯಾರಿಗೂ ಕೊಟ್ಟಿಲ್ಲ. ಆದರೆ ಇದೇ ಚೇಲಾಗಳು ನೀವೇನು ಹೇಳ್ತಾ ಇದ್ದೀರಿ ಪದ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಇದೇ ಕಾರ್ಯಕರ್ತ ತಾನೇ ನಿಮ್ಮ ತಂದೆನ ಒಂದ್ಸತಿ ಲೋಕಸಭಾ ಚುನಾವಣೆಯಲ್ಲಿ ಶಕ್ತಿಯಾಗಿ ನಿಂತ್ಕೊಂಡು ಕೆಲಸ ಮಾಡಿದ್ದು. ತಾವು ಕೂಡ ಬಿ ಜೆ ಪಿನ ಒಮ್ಮೆ ಸ್ಪರ್ಧೆ ಮಾಡಿದ್ರಲ್ಲ. ರಾಜಕೀಯ ಪಕ್ಷದಲ್ಲಿ ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಾರ್ಯಕರ್ತರಿಗೆ ತಮ್ಮದೇ ಆದಂಥ ಒಂದು ಗೌರವ ಇದೆ. ನಿಮ್ಮ ಪಕ್ಷದವರು ನನಗೆ ಫೋನ್ ಮಾಡ್ತಾ ಇದ್ದಾರೆ. ಒಮ್ಮೆ ಜೆ ಡಿ ಎಸ್ ಇಂದ ಶಾಸಕರಾದಂಥವ್ರು, ಅವತ್ತು ನಮ್ಮ ಕುಮಾರಣ್ಣ ನಮ್ಮ ತಂದೆ, ದೇವೇಗೌಡರು ನಮ್ಮ ದೇವರು, ಒಮ್ಮೆ ಅವರೆಲ್ಲರ ಸಹಕಾರದಿಂದ ತಾವು ಚುನಾವಣೆ ಸ್ಪರ್ಧೆ ಮಾಡಿದ್ರಿ, ಲೋಕಸಭೆಗೂ ಕೂಡ ಸ್ಪರ್ಧೆ ಮಾಡಿದಿರಿ ತಾವು. ಇವತ್ತು ಅವ್ರ ಬಗ್ಗೆನೂ ಕೂಡ ಹಗುರ ಮಾತಾಡುವಂಥ ಒಂದು ಪ್ರಯತ್ನ. ಹಾಗಾಗಿ ನೀವು ಬೆಳೆದು ಬಂದ ಪಕ್ಷದ ಕಾರ್ಯಕರ್ತರ ಮುಜುಗರ ಆಗ್ತಾ ಇದೆ. ಕಾಂಗ್ರೆಸ್ನ ಅನೇಕ ಸ್ನೇಹಿತರು ನನಗೂ ಫೋನ್ ಮಾಡ್ತಾ ಇದ್ದಾರೆ, ಇದೇನಪ್ಪ ಅಲ್ಲಿ ಇಷ್ಟು ದಿನ ಇದ್ದು ಇವತ್ತು ಇಲ್ಲಿ ಬಂದು ಇಲ್ಲಿ ನಮ್ಮ ಪಕ್ಷಕ್ಕೆ ಮುಜುಗರ ಆಗಂತ ಮಾತಾಡ್ತಿದ್ದಾರೆ ಅಂತೇಳಿ. ಪ್ರಜ್ಞಾವಂತ ಮತದಾರರು ಇವತ್ತು ವ್ಯಥೆ ಪಡ್ತಾ ಇದ್ದಾರೆ. ಈ ರೀತಿಯಂಥ ಹಗ ಹಗುರವಾದಂಥ ಮಾತುಗಳನ್ನು ಮಾಡುವಂಥ ಒಂದು ಕೆಲಸ. ನಿಮ್ಮ ತಂದೆಗಿಂತ ನಮ್ಮ ತಂದೆ ಮೊದಲೇ ಮುಖ್ಯಮಂತ್ರಿ ಆಗಿದ್ರು, ಸಂತೋಷ, ತುಂಬ ಗೌರವ ಇದೆ ಅವ್ರ ಬಗ್ಗೆ. ನಾನು ಹೇಳಿದೆ, ನಮ್ಮ shivamogga ಕ್ಷೇತ್ರದ ಅನೇಕ ರಾಜಕಾರಣಿಗಳು, ಟಿ ವಿ ಚಂದ್ರಶೇಖರಪ್ಪನವರಿಂದ ಹಿಡಿದು, ಗೌರವಾನ್ವಿತ ಬಂಗಾರಪ್ಪನವರಿಂದ ಹಿಡಿದು, ಖಾದ್ರಿ ಶಾಮಣ್ಣವರಿಂದ ಹಿಡಿದು, ಎಸ್ ಟಿ ಖಾದ್ರಿ ಅವರು, ಅನೇಕ ಹಿರಿಯರು ಈ ಕ್ಷೇ ಈ ರಾಜಕೀಯ ಕ್ಷೇತ್ರದಲ್ಲಿ ಗೌರವ ತಂದುಕೊಟ್ಟಂಥ ಈ ಕ್ಷೇತ್ರದಲ್ಲಿ ಒಬ್ಬ ಶಿಕ್ಷಣ ಸಚಿವರಾಗಿ ಇವತ್ತಿನ ಯುವ ಪೀಳಿಗೆಗೆ, ಇವತ್ತಿನ ವಿದ್ಯಾರ್ಥಿಗಳಿಗೆ ಮಾದರಿ ಆಗ್ಬೇಕಂತ ಪದಗಳನ್ನು ಬಿಟ್ಟು ಹಗುರುವಂಥ ಮಾತು, ಅಭಿವೃದ್ಧಿ ನಿಮ್ದು, ನಿಮ್ಮ ಅಪ್ಪನ ತೆರಿಗೆ ದುಡ್ಡು, ಹಡಬೆಟ್ಟಿ ದುಡ್ಡು, ಏನಿದು ವಲ್ಗರ್ ಲ್ಯಾಂಗ್ವೇಜ್. ಒಂದು ಕಡೆಗೆ ನಮ್ಮ ಪ್ರಧಾನಮಂತ್ರಿಗಳು, ರಾಜಕಾರಣಿಗಳು, ಪೊಲಿಟಿಷಿಯನ್ಸ್ಗಳು, ಸ್ಟೇಟ್ಸ್ಮೆನ್ಗಳು ಆಗಬೇಕು, ಆ ದಿಕ್ಕಲ್ಲಿ ತಮ್ಮ ಬೌದ್ಧಿಕ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕು ಅಂತೇಳಿ ಕರೆ ಕೊಡ್ತಾರೆ. ಒಬ್ಬ ಶಿಕ್ಷಣ ಸಚಿವರಾಗಿ ನಾಲ್ಕು ಜನರಿಗೆ ಬೌದ್ಧಿಕ ಶಕ್ತಿಯನ್ನು ತುಂಬಬೇಕಂತ ಒಂದು ನಾಲ್ಗೆ ಈ ರೀತಿಯಂಥ ಒಂದು ಹತಾಶೆ ಮನೋಭಾವನೆಯಿಂದ ತಮ್ಮ ಸಂಸ್ಕೃತಿಯನ್ನು ತಮ್ಮ ನಾಲ್ಗೆ ಹೇಳ್ತಾ ಇದೆ.